ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಲ್ಲಿ ಇಂಪಾರ್ಟೆಂಟ್ ಒಂದು ಅಪ್ಡೇಟ್ ಇದೆ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ ನಿಮ್ಗೆ ಹನ್ನೆರಡನೇ ಕಂತು ಮಾತ್ರ ಬಿಡುಗಡೆ ಆಗುತ್ತಾ, ಹದ್ ಹನ್ನೆರಡು ಹದಿಮೂರು ಒಟ್ಟಿಗೆ ಬಿಡುಗಡೆ ಆಗ್ಬೋದಾ, ಅಥವಾ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತಾ, ಇನ್ನೂ ಸುಮಾರು ಲೇಟ್ ಆಗುತ್ತಾ, ಸಾಕಷ್ಟು ದಿನ ಲೇಟ್ ಆಗುತ್ತಾ, ಏನಾಗ್ಬೋದು ಅಂತಲೂ ಕೂಡ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆಮೇಲೆ ನಿನ್ನೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಹೇಳಿದ್ದೆ, ಬಿ ಪಿ ಎಲ್ ಕಾರ್ಡ್ ನೀವು ಇಟ್ಕೊಂಡು ಹೊಂದಿರಬೇಕು ಅಂದರೆ ಏನೆಲ್ಲ ಮಾನದಂಡಗಳನ್ನು ಹೊಂದಿರಬೇಕು ಅಂತ. ಆಮೇ ಅದರ ಜೊತೆಯಲ್ಲಿ ಕಳೆದ ವಾರ ನಾನೊಂದು ಲೈವ್ನಲ್ಲಿ ಕೇಳಿದ್ದೆ, ನೀವು ನಿಮ್ಮ ಕಾರ್ಡ್ ರೇಷನ್ ಕಾರ್ಡನ್ನು ಉಳಿಸ್ಕೋಬೇಕು ಅಂದರೆ ಈ ಎರಡು ದಾಖಲಾತಿಗಳನ್ನು ಸಬ್ಮಿಟ್ ಮಾಡಲೇಬೇಕಾಗತ್ತೆ ಕಡ್ಡಾಯವಾಗಿ. ಯಾಕೆ ಏನು ಎಲ್ಲವನ್ನು ಕೂಡ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಹನ್ನೆರಡು ಹದಿಮೂರನೇ ಕಂತು ಬರಬೇಕು ಅಂದರೆ ಈ ಕೆಲಸವನ್ನು ನೀವು ಕಡ್ಡಾಯವಾಗಿ ಮಾಡಲೇಬೇಕಾಗತ್ತೆ, ಓಕೆನಾ? ಮೊದ್ ಎಲ್ಲವನ್ನ ಕೂಡ ತಿಳಿಸ್ಕೊಡ್ತೀನಿ. ಬಹಳ ಇಂಪಾರ್ಟೆಂಟ್ ವಿಡಿಯೋ, ದಯವಿಟ್ಟು ಒಂದು ಹತ್ತು ನಿಮಿಷ ಅಷ್ಟೇ ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದರೆ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಹೇಳಬೇಕು ಅಂದರೆ, ಸತತವಾಗಿ ಒಂದು ಎಂಟರಿಂದ ಹತ್ತು ದಿನದಲ್ಲಿ ಸುಮಾರು ಐದು ಆರು ಬಾರಿ ಬಂದು ನೀವು ನೋಡಿರ್ಬೋದು. ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅನ್ನೋದಕ್ಕಿಂತ ಮಾಧ್ಯಮದಲ್ಲಿ ಈಗ GRUHALAKSHMI ಯೋಜನೆಗೆ ಸಂಬಂಧಪಟ್ಟ ಹಾಗೆ ರೀಲ್ಸ್ ಮಾಡಿ ನಾವು ಬಹುಮಾನ ಘೋಷಣೆ ಮಾಡ್ತೀವಿ ಅಂತಲೂ ಆಗಿರ್ಬೋದು, ಅಥವಾ GRUHALAKSHMI ಹನ್ನೊಂದು ಕಂತು ಬಿಡುಗಡೆ ಮಾಡಿದ್ದೀವಿ, ನಾವು ಹನ್ನೆರಡನೇದು ಮತ್ತು ಹದಿಮೂರನೇ ಕಂತು ಬಿಡುಗಡೆ ಮಾಡಬೇಕು ಅಂಥೇಳಿ ಈಗ ಆಲ್ರೆಡಿ ಸಾಕಷ್ಟು ಬಾರಿ ಐದು ಆರು ಬಾರಿ ಎಂಟು ಹತ್ತು ದಿನದಿಂದ ಐದಾರು ಬಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಧ್ಯಮದ ಮುಂದೆ ಬಂದು ಹೇಳಿದ್ದಾರೆ. ಇಷ್ಟೆಲ್ಲ ಹೇಳಿದ್ದಾರೆ ಅಂದರೆ ಖಂಡಿತವಾಗ್ಲೂ ಕೂಡ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಅಧಿಕೃತವಾಗಿ ನಿಮ್ಮೆಲ್ಲರ ಖಾತೆಗೆ ಹಣ ಬಿಡುಗಡೆ ಆಗೋದೊಂದು ಬಾಕಿ ಇದೆ. ಖಂಡಿತವಾಗ್ಲೂ ಯಾವುದೇ ಡೌಟ್ ಇಲ್ಲ, ಯಾವುದೇ ಸಿದ್ಧತೆ ಇಲ್ಲದೆ ಹೀಗೆ ಹೇಳೋಕ್ಕಾಗಲ್ಲ. ಖಂಡಿತವಾಗ್ಲೂ ಬಿಡುಗಡೆ ಮಾಡೋದಂತೂ ಪಕ್ಕ, ಯಾವುದೇ ಡೌಟ್ ಇಲ್ಲ, ಓಕೆನಾ? ಯಾವ ದಿನದಲ್ಲಿ ಗಣೇಶ ಗೌರಿ ಗಣೇಶ ಹಬ್ಬಕ್ಕೆ ಅಂದರೆ ಇನ್ನೊಂದು ಎರಡು ಮೂರು ದಿನಗಳಲ್ಲಿ ನಿಮ್ಮೆಲ್ಲರ ಖಾತೆಗೆ GRUHALAKSHMI ಯೋಜನೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನ್ನ ಅನಿಸಿಕೆ ಪ್ರಕಾರ ಮೊದಲು ಹನ್ನೆರಡನೇ ಕಂತು ಬಿಡುಗಡೆ ಮಾಡ್ಬೋದು. ಅವ್ರೇನು ಅಪ್ಡೇಟ್ ಕೊಟ್ಟಿದ್ರು ನಿಮ್ಗೆ ಅದೇ ರೀತಿ ನಾನು ಅಪ್ಡೇಟ್ ಕೊಟ್ಕೊಂಡು ಬಂದಿದ್ದೆ. ಬಟ್ ಆದರೆ ಈಗಿರೋಂಥ ಮಾಹಿತಿ ಪ್ರಕಾರ ಹನ್ನೆರಡನೇ ಕಂತನ್ನು ಮೊದಲು ಬಿಡುಗಡೆ ಮಾಡಿ ಆಮೇಲೆ ಹದಿಮೂರನೇ ಕಂತು ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಯಾಕೆಂದರೆ ಎರಡೂ ಒಟ್ಟಿಗೆ ಮಾಡಿದ್ರೆ ಟೆಕ್ನಿಕಲ್ ಇಶ್ಯೂ ಆಗುತ್ತೆ. ಈಗ ಆಲ್ರೆಡಿ ಹನ್ನೊಂದನೇ ಕಂತು ಒಂದೇ ಕಂತು ಬಿಡುಗಡೆ ಮಾಡಿದ್ರು ಅಂದರೆ ಎರಡು ಸಾವಿರದ ನಾನ್ನೂರು ಕೋಟಿ ಈಗ ಒಂದು ತಿಂಗಳಿಗೆ ಬಿಡುಗಡೆ ಮಾಡಬೇಕು. ಅದನ್ನೇ ಬಿಡುಗಡೆ ಮಾಡಿ ಅದರಲ್ಲೇ ಸ್ವಲ್ಪ ಜನರಿಗೆ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ ಅಂಥೇಳಿ ಸಾಕಷ್ಟು ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ. ಎರಡೆರಡು ಕಂತು ಒಟ್ಟೊಟ್ಟಿಗೆ ಮಾಡಿದ್ರೆ ಟೆಕ್ನಿಕಲ್ ಇಶ್ಯೂ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಹನ್ನೆರಡನೇ ಕಂತು ಮೊದಲು ಬಿಡುಗಡೆ ಮಾಡಿ ಆಮೇಲೆ ಹದಿಮೂರನೇ ಕಂತನ್ನು ಬಿಡುಗಡೆ ಮಾಡುವಂಥ ಸಾಧ್ಯತೆ ಇದೆ, ಓಕೆನಾ? ಆಮೇಲೆ ಅದೇ ಈಗ ಪದೇ ಪದೇ ಮೀಡಿಯಮ್ನಲ್ಲಿ ಬಂದು ಮೀಡಿಯಾದಲ್ಲಿ ಬಂದು ಮಾತಾಡ್ತಾ ಇರೋದ್ರಿಂದ, ಕಾನ್ಫಿಡೆಂಟಾಗಿ ಹೇಳ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಶೀಘ್ರದಲ್ಲೇ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ, ಓಕೆನಾ? ಅಂದರೆ ಗೌರಿ ಗಣೇಶ ಹಬ್ಬಕ್ಕಂತೂ ಇನ್ನೊಂದು ಎರಡು ಮೂರು ದಿನದಲ್ಲಂತೂ ಪಕ್ಕ ಬಿಡುಗಡೆ ಮಾಡುವಂಥ ಸಾಧ್ಯತೆ ಇದೆ, ಓಕೆನಾ? ಆಮೇಲೆ ಎರಡನೇದಾಗಿ ಬಿ ಪಿ ಎಲ್ ಕಾರ್ಡ್ ಹೊಂದಿರಬೇಕು ಅಥವಾ ಹೊಸದಾಗಿ ನೀವು ಮಾಡಿಸ್ತಾ ಇದ್ದೀರಾ ಅಂದರೆ, ಈಗ B B P L card ಮಾಡೋರಿಗೂ ಕೂಡ ಈಗ ವಿಲೇವಾರಿಯನ್ನು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಹೊಸದಾಗಿ ಅರ್ಜಿ ಹಾಕಿದವರಿಗೆ ವಿಲೇವಾರಿ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಯಾರಿಗಾದರೂ ಬಿ ಪಿ ಎಲ್ ಕಾರ್ಡಿಗೆ ಅರ್ಜಿ ಹಾಕಿದ್ರಾ, ನಿಮಗೆ ಸಿಕ್ಕಿದೆಯಾ, ದಯವಿಟ್ಟು ಕಮೆಂಟ್ ಮಾಡಿ. GRUHALAKSHMI ಅರ್ಜಿ ಬೇರೆ ಈಗ ಹಾಕಬೇಕು ಅಂದರೂ ಕೂಡ ಅರ್ಜಿಯನ್ನು ತೊಗೊತಾ ಇದ್ದಾರೆ. ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗಿ ಅಪ್ಡೇಟ್ ಕೊಡಬೇಕು ಅಂದರೆ ಅನ್ನಭಾಗ್ಯ ಯೋಜನೆ ಈಗ ಸದ್ಯಕ್ಕೆ ಹಣ ಜಮಾ ಆಗ್ತಾ ಇಲ್ಲ, ಓಕೆನಾ? ಪ್ರತಿದಿನ ಜಮಾ ಆಗ್ತಾ ಇಲ್ಲ. ಈಗ ಕೊನೆಯ ಈಗ ಜೂನ್ ತಿಂಗಳ ಕೊನೆ ಹಂತದ ಹಣ ಬಿಡುಗಡೆ ಆಗೋದು ಬಾಕಿ ಇದೆ. ಕೊನೆ ಹಂತದ ಹಣ ಬಿಡುಗಡೆ ಆಯಿತು ಅಂದರೆ ಜೂನ್ ತಿಂಗಳದ್ದು ಈಗ ನಿಮಗೆ ಪಕ್ಕಾ ಬಂದೇ ಬರುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ, ಓಕೆನಾ? ಆಮೇಲೆ ಜುಲೈ ತಿಂಗಳದ್ದು ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಜನರಿಗೆ ಬಿಡುಗಡೆ ಆಗಿ ಅಲ್ಲೇ ನಿಂತಿದೆ, ಇನ್ನೂ ಕೂಡ ಮುಂದುವರೆದಿಲ್ಲ, ಓಕೆನಾ? ಅದ್ರ ಬಗ್ಗೆ ನಿಮಗೆ ಅಪ್ಡೇಟನ್ನು ನಿರಂತರವಾಗಿ ಕೊಡ್ತಾನೆ ಇರ್ತೀನಿ. ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ. ಈಗ ಕಳೆದ ವಾರ ನಾನು ಸಾಕಷ್ಟು ಲೈವ್ನಲ್ಲಿ ಕೇಳಿದ್ದೆ, ನಿಮ್ಮ ರೇಷನ್ ಕಾರ್ಡ್ ಉಳಿಬೇಕು ಅಂದರೆ ಈಗ ನಿಮ್ಮ ಜಿಲ್ಲೆಯಲ್ಲಿ ಇನ್ಕಮ್ ಸರ್ಟಿಫಿಕೇಟು ಮತ್ತು ಮನೆ ಕಂದಾಯ ಕಟ್ಟಿರುವ ರೆಸಿಪ್ಟನ್ನು ಕೇಳ್ತಾ ಇದ್ದಾರಾ ಅಂಥೇಳಿ ಕೇಳಿದ್ದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಒಂದು ಹೊಸ ಅಪ್ಡೇಟ್ ಬಂದಿದೆ. ಇದು ಈಗ ಕೆಲವು ಜಿಲ್ಲೆಗಳಲ್ಲಿ ಈಗ ಆಲ್ರೆಡಿ ಕೆಲವೊಂದೊಂದು ಜಿಲ್ಲೆಯಲ್ಲಿ ಏನು ಮಾಡಿದ್ದಾರೆ ಅಂದರೆ, ಯಾರ್ಯಾರು ಸ್ವಲ್ಪ ಡೌಟ್ಫುಲ್ ಇರ್ತಾರೆ ಅಂಥ ಒಂದು ಸರ್ವೆ ಮಾಡಿಬಿಟ್ಟು ಅಂಥ ಒಂದು ಕಾರ್ಡ್ಗಳನ್ನು ಲೀಸ್ಟ್ ಮಾಡಿ ಅಂಥವ್ರ ಇನ್ಕಮ್ ಸರ್ಟಿಫಿಕೇಟನ್ನು ಪ್ರೊವೈಡ್ ಮಾಡಬೇಕು ಅಂತ ಹೇಳಿ ಲೀಸ್ಟ್ ಮಾಡಿ ಬಿಡುಗಡೆ ಮಾಡಿದ್ದಾರೆ. ಕೆಲವೊಂದು ಜಿಲ್ಲೆಗಳಲ್ಲಿ ಎಲ್ಲರೂ ಕೂಡ ಇನ್ಕಮ್ ಸರ್ಟಿಫಿಕೇಟನ್ನು ಸಬ್ಮಿಟ್ ಮಾಡಬೇಕು. ಕಲಬುರಗಿ ಜಿಲ್ಲೆಯಲ್ಲಿ ನ್ಯಾಯಬೆಲೆ ಅಂಗಡಿಗಳಲ್ಲಿ, ಓಕೆನಾ, ಇನ್ಕಮ್ ಸ ಇನ್ಕಮ್ ಸ ಇನ್ಕಮ್ ಸರ್ಟಿಫಿಕೇಟು ಮತ್ತು ಮನೆಗಂದಾಯ ಇವೆರಡನ್ನೂ ಕೂಡ ಸಬ್ಮಿಟ್ ಮಾಡಬೇಕು. ಯಾಕೆ ಹೀಗೆ ಮಾಡ್ತಾ ಇದ್ದಾರೆ, ಎಲ್ಲ ಜಿಲ್ಲೆಗಳಲ್ಲೂ ಹೀಗೆ ಮಾಡ್ತಾರೆ ಅಂದರೆ ಖಂಡಿತವಾಗಲೂ ಮುಂದಿನ ದಿನಗಳಲ್ಲಿ ಮಾಡುವಂಥ ಸಾಧ್ಯತೆ ಇದೆ. ಯಾಕೆ ಅಂದರೆ ಅರ್ಹ ಫಲಾನುಭವಿಗಳಿಗೆ ಮಾತ್ರ GRUHALAKSHMI ಯೋಜನೆ ಹಣವನ್ನು ಕೊಡಬೇಕು. ಯಾರು ಅನಧಿಕೃತವಾಗಿ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿರ್ತಾರೆ ಅಥವಾ ಒಂದೇ ಕುಟುಂಬದಲ್ಲಿ ಮೂರು ನಾಲ್ಕು ಕಾರ್ಡ್ಗಳನ್ನು ಮಾಡಿಸ್ಕೊಂಡವ್ರನ್ನೂ ಕೂಡ ಯಾವ ರೀತಿ ಪತ್ತೆ ಹಚ್ತಾರೆ ಅಂತಲೂ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇದೇ ರೀತಿಯಾಗಿ ಪತ್ತೆ ಹಚ್ತಾರೆ. ಒಂದು ನಿಮಗೆ ಇನ್ಕಮ್ ಸರ್ಟಿಫಿಕೇಟನ್ನು ಮತ್ತೆ ಮಾಡಿಸ್ಕೊಳ್ಳಿಕ್ಕೆ ಹೇಳ್ತಾರೆ, ಓಕೆನಾ? ಬಟ್ ಈಸಿಯಾಗಿ ಮಾಡ್ಕೋಬೋದಲ್ಲ ಇನ್ಕಮ್ ಸರ್ಟಿಫಿಕೇಟ್ ಮತ್ತೆ ಅಂದಾಗ ವಿಲೇಜ್ ಅಕೌಂಟೆಂಟ್ಗಳಿಗೆ ಸ್ಟ್ರಿಕ್ಟಾಗಿ ಹೇಳ್ತಾರೆ, ನೀವು ಸರ್ಚ್ ರಿಸರ್ಚ್ ಮಾಡಿ ಅವ್ರ ಮನೇಲಿ ವೈಟ್ ಬೋರ್ಡ್ ಕಾರ್ ಇದೆಯಾ, ಅವ್ರಿಗೆ ಇನ್ಕಮ್ ಎಷ್ಟಿದೆ ನೋಡಿ ನೀವು ಕೊಡಬೇಕಾಗತ್ತೆ ಅಂತ ಸ್ಟ್ರಿಕ್ಟ್ ಮಾಡ್ತಾರೆ. ಆವಾಗ ಅವರು ಜಾಸ್ತಿ ಇನ್ಕಮನ್ನು ಬರೆಯುವಂಥ ಸಾಧ್ಯತೆ ಇರುತ್ತೆ, ಓಕೆನಾ? ಆಮೇಲೆ ಇನ್ನೊಂದು ಭಾಳ ಇಂಪಾರ್ಟೆಂಟು, ನೀವು ಒಂದೇ ಮನೆಯಲ್ಲಿ ವಾಸವಾಗಿದ್ದೀರಾ ಅಂದರೆ ನೀವು ಮನೆಗಂದಾಯ ಮಾಡಿರ್ ಮನೆಗಂದಾಯ ಕಟ್ಟಿರುವ ರೆಸಿಪ್ಟನ್ನು ನಿಮ್ಮ ಹತ್ರ ಕೇಳಿದ್ರೆ ಅಥವಾ ಮನೆಗಂದಾಯ ಕಟ್ಟಿರುವ ದಾಖಲೆಗಳನ್ನು ನಿಮ್ಮ ಹತ್ರ ಕೇಳಿದಾಗ ನೀವು ಅಲ್ಲಿ ಪ್ರೊವೈಡ್ ಮಾಡಲೇಬೇಕಾಗತ್ತೆ ಅನಿವಾರ್ಯವಾಗಿ. ಅಲ್ಲಿ ಮನೆಗಂದಾಯ ನೀವು ಒಂದೇ ಮನೆಯಲ್ಲಿದ್ದು ನಾಲ್ಕು ರೇಷನ್ ಕಾರ್ಡ್ಗಳನ್ನು ಮಾಡಿಕೊಂಡಾಗ ಒಂದು ಕುಟುಂಬಕ್ಕೆ ಒಂದು ರೇಷನ್ ಕಾರ್ಡ್ ಅಂತ ಸರ್ಕಾರದ ನಿಯಮ ಇರುವಂಥದ್ದು. ಅಲ್ಲಿ ನೀವು ಯಾರ್ದು ಅಂತ ಕೊಡ್ತೀರಾ, ಒಂದು ಕಾರ್ಡಿಗೆ ನೀವು ಕೊಡಬೇಕಾಗತ್ತೆ, ಓಕೆನಾ. ಎರಡು ಮೂರು ನಾಲ್ಕನೇ ಕಾರ್ಡ್ ನೀವು ಮಾಡ್ಕೊಂಡಿದ್ದೀರಾ ಅಂದರೆ ಅಲ್ಲಿ ಕೊಡೋಲಿಕ್ಕೆ ಬರೋದಿಲ್ಲ, ಅಲ್ಲಿ ನಿಮ್ಮ ಕಾರ್ಡ್ಗಳು ರದ್ದಾಗ್ತವೆ. ಈಗ ಸದ್ಯಕ್ಕೆ ಇನ್ನೊಂದು ಎರಡು ಮೂರು ತಿಂಗಳೊಳಗೆ ಈ ಎಲ್ಲ ಜಿಲ್ಲೆಗೂ ಕೂಡ ಈ ನಿಯಮ ಜಾರಿಗೆ ಬರುತ್ತೆ. ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಇನ್ಕಮ್ ಸರ್ಟಿಫಿಕೇಟನ್ನು ಕೇಳ್ತಾರೆ, ಆಮೇಲೆ ಮನೆಗಂದಾಯ ಕಟ್ಟಿರುವ ದಾಖಲೆಯನ್ನು ಕೂಡ ಕೇಳ್ತಾರೆ. ಆವಾಗ ಎಲ್ಲರಿಗೂ ಕೂಡ ಫಿಲ್ಟರ್ ಆಗ್ತಾ ಹೋಗ್ತಾರೆ. ಸರ್ಕಾರ ಈಗ ಸದ್ಯಕ್ಕಿರುವಂಥ ಮಾಹಿತಿ ಪ್ರಕಾರ ಅರ್ಹ ಫಲಾನುಭವಿಗಳಿಗೆ ನಾವು ಯಾವುದೇ ರೀತಿ ತೊಂದರೆ ಮಾಡಲ್ಲ, ನಿರಂತರವಾಗಿ ಕೊಟ್ ಕಟ್ ಕೊಡ್ತಾ ಹೋಗ್ತೀವಿ. ಎ ಪಿ ಎಲ್ ಕಾರ್ಡ್ನವ್ರಿಗೂ ಕೂಡ ಕೊಡ್ತಾ ಹೋಗ್ತೀವಿ, ಅದರಲ್ಲಿ ಏನೂ ತೊಂದರೆ ಇಲ್ಲ. ಓನ್ಲಿ ರೂಲ್ಸ್ ಏನಪ್ಪ ಅಂದರೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡೋರು, ಜಿ ಎಸ್ ಟಿ ಫೈಲ್ ಮಾಡೋರಿಗೆ ಮಾತ್ರ ಕೊಡೋದಿಲ್ಲ ಅಂತ ಹೇಳಿರ್ತಕ್ಕಂಥದ್ದು. ನಾವು ಅರ್ಜಿಗಳನ್ನ ರಿಜೆಕ್ಟ್ ಮಾಡ್ತಾ ಇರೋದು ಇನ್ಕಮ್ ಟ್ಯಾಕ್ಸ್ ಯಾರು ಪೇ ಮಾಡ್ತಾ ಇದ್ದಾರೆ ಅವರನ್ನು ಅರ್ಜಿಯನ್ನು ತೆಗೆದುಕೊಳ್ಳುವಾಗಲೇ ನಾವು ರಿಜೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದು ಮುಂದಿನ ದಿನಗಳಲ್ಲಿ ಬರುತ್ತೆ, ನಾಳೆನಿಂದನೇ ಎಫೆಕ್ಟ್ ಆಗದೇ ಇರ್ಬೋದು. ಅಕ್ಟೋಬರ್ ನಿಮಗೆ ದಿನಸಿ ಕಿಟ್ ನೀವು ಪಡಿಬೇಕು ಅಂದರೆ ಈ ರೀತಿ ನಿಯಮ ಮಾ ತಂದು ಕೊಡಬೇಕು, ಇನ್ಕಮ್ ಸರ್ಟಿಫಿಕೇಟು ಮತ್ತು ನೀವು ಮನೆಯ ಕಂದಾಯ ದಾ ಕಟ್ಟಿರುವ ದಾಖಲಾತಿ ತಂದು ಕೊಡಬೇಕು ಅಂತ ನಿಮಗೆ ರೂಲ್ಸ್ ಮಾಡಿಬಿಟ್ರೆ ಅವಾಗ ಎಲ್ಲ ಕೂಡ ಫಿಲ್ಟರ್ ಆಗ್ತಾ ಹೋಗುತ್ತೆ, ಯಾರು ಒರಿಜಿನಲ್ ಬಡವರು ಇದ್ದಾರೆ ಅಂತ ಇದಾಗ್ತಾ ಹೋಗುತ್ತೆ ಅನ್ನೋದು ಸರ್ಕಾರದ ಉದ್ದೇಶ. ಖಂಡಿತವಾಗಲೂ ಕಾದು ನೋಡೋಣ ಯಾವ ರೀತಿಯಾಗಿ ಮಾಡುತ್ತೆ ಮುಂದಿನ ದಿನಗಳಲ್ಲಿ ಆಗಿ ಅಂತ, ಓಕೆನಾ. ಇನ್ನೊಂದು ಇನ್ನೊಂದು ವಿಷಯ ಏನಪ್ಪ ಅಂದರೆ ಹೆಣ್ಣು ಮಕ್ಕಳಿಗೆ ಒಂದು ಗುಡ್ ನ್ಯೂಸ್ ಇದೆ. ಎರಡು ಸಾವಿರದ ಆರರಲ್ಲಿ ಯಾರು ಭಾಗ್ಯಲಕ್ಷ್ಮಿ ಬಾಂಡನ್ನು ನಿಮ್ಮ ಹೆಣ್ಣು ಮಕ್ಕಳ ಹೆಸರಿಗೆ, ಎರಡು ಜನ ಹೆಣ್ಣು ಮಕ್ಕಳ ಹೆಸರಿಗೆ ಏನು ಮಾಡಿಸಿದ್ರಿ, ಬಿ ಪಿ ಎಲ್ ಕಾರ್ಡ್ ಹೊಂದಿರುವಂತಹ ಕುಟುಂಬದ ಎರಡು ಹೆಣ್ಣು ಮಕ್ಕಳಿಗೆ ಭಾಗ್ಯಲಕ್ಷ್ಮಿ ಬಾಂಡನ್ನು ಸರ್ಕಾರ ಎರಡು ಸಾವಿರದ ಆರರಲ್ಲಿ ಬಿ ಎಸ್ ಯಡಿಯೂರಪ್ಪನವರು ಇದ್ರ ಬಗ್ಗೆ ಹೆಣ್ಣು ಮಕ್ಕಳಿಗೆಗೋಸ್ಕರ ಅಂಥೇಳಿ ಮಾಡಿದರು ಆ ಯೋಜನೆ. ಆ ಎರಡು ಸಾವಿರದ ಆರರಲ್ಲಿ ಅಂದರೆ ಹದಿನೆಂಟು ವರ್ಷದ ನಂತರ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈಗ ಆ ಬಾಂಡ್ಗಳನ್ನು ನೀವು ಈಗ ಆ ಒಂದು ಈಗ ಎಲ್ ಐ ಸಿಗೆ ಒಂದು ನಿವ ಒಂದು ಠೇವಣಿಯನ್ನು ಮಾಡಿರ್ತಾರೆ, ಓಕೆನಾ, ಡೆಪಾಸಿಟ್ ಮಾಡಿರ್ತಾರೆ ಎಲ್ ಐ ಸಿ ಕಂಪನಿಗೆ. ಅವರು ಅದನ್ನು ಗ್ರೋತ್ ಮಾಡಿ ನಿಮಗೆ ಒಂದು ಲಕ್ಷ ಒಂದು ಲಕ್ಷ ಮೇಲ್ಪಟ್ಟೆ ಬರುತ್ತೆ ಅಂತ ಹೇಳ್ಬೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಎರಡು ಸಾವಿರದ ಆರರಲ್ಲಿ ಯಾರಿಗೆ ಯಾವ ಮಕ್ಕಳಿಗೆ ಎಲ್ಲ ಭಾಗ್ಯಲಕ್ಷ್ಮಿ ಬಾಂಡ್ ಸಿಕ್ಕಿದೆ ಅಂತ ಅದರಲ್ಲಿ ಕೆಲವೊಂದೊಂದು ಕಂಡೀಷನ್ಗಳಿದೆ. ಈ ಸರಿ ನೀವು ಆ ಭಾಗ್ಯಲಕ್ಷ್ಮಿ ಬಾಂಡನ್ನು ಮಾಡಿಸ್ಬೇಕು ಅಂದರೆ ಇವಾಗ ಬಿ ಪಿ ಎಲ್ ಕಾರ್ಡ್ ಇರಬೇಕು, ಎರಡು ಹೆಣ್ಣು ಮಕ್ಕಳು ಇರಬೇಕು. ನೀವು ಈಗ ನೀವು ಬಾಂಡನ್ನು ವಿಡ್ರಾ ಮಾಡ್ಕೋಬೇಕು ಅಂದರೆ ನಿಮ್ಗೆ ಎರಡು ಜನ ಹೆಣ್ಮಕ್ಳು ಇರಬೇಕು, ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇರಬೇಕು, ಅದರ ಅದರ ಜೊತೆಯಲ್ಲಿ ರೇಷನ್ ಕಾರ್ಡು ಕಡ್ಡಾಯವಾಗಿ ಇರಲೇ ಇರಲೇಬೇಕು, ಮಕ್ಕಳ ಬ್ಯಾಂಕ್ ಪಾಸ್ಬುಕ್ ಇರಬೇಕಾಗತ್ತೆ. ಡಿ ಬಿ ಟಿ ಮುಖಾಂತರ ನೇರವಾಗಿ ಇವೆಲ್ಲವನ್ನೂ ಕೂಡ ಇದ್ದರೆ ಡಿ ಬಿ ಟಿ ಮುಖಾಂತರ ನೇರವಾಗಿ ನಿಮ್ಮ ಖಾತೆಗೆ ಹಣವನ್ನು ಸರ್ಕಾರ ಜಮಾ ಮಾಡುತ್ತೆ. ಕೆಲವೊಂದೊಂದು ಸರ್ಕಾರಿ ಶಾಲೆಯಲ್ಲೇ ಓದಿರಬೇಕು, ಈ ರೀತಿ ಕಂಡೀಷನ್ಗಳು ಕೂಡ ಇದ್ದಾವೆ. ಅವೆಲ್ಲವನ್ನು ಕೂಡ ನೀವು ಭಾಗ್ಯಲಕ್ಷ್ಮಿ ಬಾಂಡಲ್ಲೇ ಮೆನ್ಷನ್ ಮಾಡಿದ್ದಾರೆ, ನೀವು ಓದ್ಕೋಬೋದು. ಇನ್ ಕೇಸ್ ನೀವೇನಾದರೂ ಭಾಗ್ಯಲಕ್ಷ್ಮಿ ಬಾಂಡ್ ಇಲ್ಲ ಸರ್, ಅದು ಕಳ್ಕೊಂಡ್ಬಿಟ್ಟಿದ್ದೀವಿ ಸುಮಾರು ವರ್ಷ, ಹದಿನೆಂಟು ವರ್ಷದ ಹಿಂದೆಲ್ಲ ಅಂತ ಹೇಳಿದ್ರೆ ನೀವು ಡೂಪ್ಲಿಕೇಟ್ ಭಾಗ್ಯಲಕ್ಷ್ಮಿ ಬಾಂಡಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಎಫ್ ಐ ಆರನ್ನು ನೀವು ದಾಖಲೆ ಮಾಡಿ ಡೂಪ್ಲಿಕೇಟ್ ಭಾಗ್ಯಲಕ್ಷ್ಮಿ ಬಾಂಡನ್ನು ಪಡ್ಕೊಂಡು ನೀವು ವಿಡ್ರಾ ಮಾಡ್ಕೋಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಕಳೆದೋಗಿದೆ ಅಂತ ಎಫ್ ಐ ಆರ್ ನೀವು ಎಫ್ ಐ ಆರನ್ನು ದಾಖಲೆ ಮಾಡಬೇಕಾಗತ್ತೆ, ಓಕೆನಾ.
ಇದಿಷ್ಟು ಈಗಿರುವಂತಹ ಲೇಟೆಸ್ಟ್ ಅಪ್ಡೇಟು ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ ಆಗಿರ್ಬೋದು. ನಮಗಿರುವಂಥ ಅಪ್ಡೇಟ್ ಪ್ರಕಾರ GRUHALAKSHMI ಹನ್ನೆರಡನೇ ಕಂತು ಬಿಡುಗಡೆ ಬಗ್ಗೆ ಮಾಹಿತಿ ಇರ್ಬೋದು, ಅಥವಾ ಹೊಸ ರೂಲ್ಸ್ ನಿಯಮಗಳನ್ನು ನೀವಿನ್ನೂ ಹನ್ನೆರಡು ಹದಿಮೂರನೇ ಕಂತು ಅಥವಾ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ GRUHALAKSHMI ಅನ್ನಭಾಗ್ಯ ಬೆನಿಫಿಟನ್ನು ಪಡ್ಕೋಬೇಕು, ನೀವು ನಿಜವಾದ ಫಲಾನುಭವಿಗಳ ಆಗಿರಬೇಕು ಅಂದರೆ ಯಾವ ಯಾವ ದಾಖಲೆಗಳನ್ನು ಸಲ್ಲಿಸಬೇಕು ಅನ್ನೋದ್ರ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಮಾಹಿತಿ ಉಪಯುಕ್ತ ಅನಿಸಿದರೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಎಲ್ರಿಗೂ. ವಿಡಿಯೋಕ್ಕೆ ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ನೀವು ನೀವು ಯೂಟ್ಯೂಬ್ ಓಪನ್ ಮಾಡಿ ಈ ರೀತಿ ಕ್ಲಿಕ್ ಮಾಡಿದ್ರೆ ನಮ್ಮ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ನೀವು ಕ್ಲಿಕ್ ಮಾಡಿ ಅಲ್ಲಿ ನಮ್ಮನ್ನು ಫಾಲೋ ಮಾಡ್ಕೊಳ್ಳಿ, ಓಕೆನಾ? ಏನಾದರೂ ಈ ಹಣ ಜಮಾ ಆದರೆ ಪ್ರೂಫನ್ನು ಕೂಡ ಕಳಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ನಿಮ್ಗೇನೇ ಡೌಟ್ ಇದ್ದರೂ ಕೂಡ ಪ್ರಶ್ನೆಗಳನ್ನು ಕೇಳಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಫಾಲೋ ಮಾಡ್ಕೊಳ್ಳಿ ದಯವಿಟ್ಟು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.